ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ಈ ವಿಡಿಯೋದಲ್ಲಿ ಗರುಡ ಪುರಾಣ ಇದರ ಅಧ್ಯಾಯ ಮೂವತ್ತ ಮೂರು, ಇದರಲ್ಲಿ ಬರುವಂತಹ ವಿಷಯಗಳು ಮೃತ್ಯುವಿನ ಸಮಯ ಹಾಗೂ ಮೃತ್ಯುವಿನ ನಂತರ ಮಾಡಲಾಗುವಂತಹ ಕರ್ಮ, ಪಾಪಾತ್ಮರಿಗೆ ರೌದ್ರ ರೂಪದಲ್ಲಿ ಹಾಗೂ ಪುಣ್ಯಾತ್ಮರಿಗೆ ಸೌಮ್ಯ ರೂಪದಲ್ಲಿ ಯಮನ ದರ್ಶನ, ಯಮದೂತರಿಂದ ಕೊಡಲಾಗುವಂತಹ ಯಾತನೆಯ ಸ್ವರೂಪ, ಶವದ ನಿಮಿತ್ತ ಪ್ರದಾನಿಸಲಾಗುವಂತಹ ಆರು ಪಿಂಡಗಳ ಪ್ರಯೋಜನ, ಶವದಹನದ ವಿಧಾನ, ಸಂಕ್ಷೇಪದಲ್ಲಿ ದಶಾಹದಿಂದ ತ್ರಯೋದಶಾಹದವರೆಗಿನ ಕೃತ್ಯ, ಯಮ ಮಾರ್ಗದಲ್ಲಿ ಬರುವಂತಹ ಹದಿನಾರು ಪುರ ಹಾಗೂ ಪ್ರೇತದ ವಿಲಾಪ, ಈ ವಿಚಾರಗಳ ಬಗ್ಗೆ ಗರುಡ ಹಾಗೂ ಶ್ರೀ ಭಗವಾನ್ ಕೃಷ್ಣನ ನಡುವೆ ನಡೆಯುತ್ತಿರುವಂತಹ ಸಂವಾದದ ಮೂಲಕ ವಿಸ್ತಾರವಾಗಿ ಶ್ರೀ ಪರಮಾತ್ಮ ನಮಗೆ ಅದರ ವಿಚಾರವನ್ನು ಯಾವ ರೀತಿ ಹೇಳಿದ್ದಾರೆ, ಏನೆಲ್ಲ ಹೇಳಿದ್ದಾರೆ ಎಂದು ತಿಳ್ಕೊಳ್ಳುವ. ಗರುಡನ ಪ್ರಶ್ನೆ: ಜೀವಾತ್ಮದ ಪ್ರಯಾಣ ಕಾಲದಿಂದ ಹಿಡಿದು ಯಮಲೋಕದ ಮಾರ್ಗ ವಿಸ್ತಾರದವರೆಗಿನ ವರ್ಣನೆ ಹಾಗೂ ಮಹಾತ್ಮೆಯನ್ನು ನನಗೆ ಹೇಳು ಎಂದು ಕೇಳುತ್ತಾರೆ. ಆಗ ಕೃಷ್ಣನ ಉತ್ತರ: ಪ್ರಮಾಣತಃ ಯಮಲೋಕ ಹಾಗೂ ಮೃತ್ಯುಲೋಕದ ಮಧ್ಯೆ ಎಂಬತ್ತಾರು ಸಾವಿರ ಯೋಜನ ದೂರವಿದೆ, ಅಂತರವಿದೆ. ಈ ಜಗತ್ತಿನಲ್ಲಿ ಪೂರ್ವಾರ್ಜಿತ ಸುಕೃತ ಹಾಗೂ ದುಷ್ಕೃತ ಕರ್ಮಗಳ ಫಲವನ್ನು ಭೋಗಿಸಿ ಮನುಷ್ಯನ ಕರ್ಮದ ಅನುಸಾರವೇ ಯಾವುದಾದರೊಂದು ವ್ಯಾಧಿಯ ಜನ್ಮವಾಗುತ್ತದೆ. ಮನುಷ್ಯನಿಂದ ಮಾಡಲ್ಪಟ್ಟ ಕರ್ಮಗಳ ಆಧಾರದ ಮೇಲೆ ನಿಮಿತ್ತ ಮಾತ್ರವಾಗಿ ವ್ಯಾಧಿಯ ಉತ್ಪನ್ನವಾಗುತ್ತದೆ. ಯಾರಿಗೆ ಯಾವ ನಿಮಿತ್ತದಿಂದ ಮೃತ್ಯು ನಿಶ್ಚಿತವಾಗಿರುತ್ತದೋ ಆ ನಿಮಿತ್ತ ಮಾಡಲಾದ ಕರ್ಮಗಳ ಅನುಸಾರ ಅವನಿಗೆ ಅದು ಅವಶ್ಯ ಪ್ರಾಪ್ತಿಯಾಗುತ್ತದೆ. ಜೀವಾತ್ಮನು ಕರ್ಮಭೋಗದ ಕಾರಣ ಯಾವಾಗ ತನ್ನ ವರ್ತಮಾನ ಶರೀರದ ಪರಿತ್ಯಾಗ ಮಾಡುತ್ತಾನೋ ಆಗ ಭೂಮಿಯನ್ನು ಗೋಮಯದಿಂದ ಸಾರಿಸಿ ಅದರ ಮೇಲೆ ತಿಲ ಹಾಗೂ ಕುಶಾನವನ್ನು ಹರಡಿ ಅದರ ಮೇಲೆ ಅವನನ್ನು ಮಲಗಿಸಬೇಕು. ತದನಂತರ ಅವನ ಬಾಯಿಯಲ್ಲಿ ಸುವರ್ಣವನ್ನು ಹಾಕಿ ಅವನ ಸಮೀಪ ತುಳಸಿ ವೃಕ್ಷ ಹಾಗೂ ಸಾಲಿಗ್ರಾಮದ ಶಿಲೆಯನ್ನು ಕೂಡ ತಂದಿರಿಸಬೇಕು. ಅನಂತರ ಯಥಾವಿಧಾನ ವಿವಿಧ ಸೂಕ್ತಗಳ ಪಠನೆ ಮಾಡಬೇಕು. ಏಕೆಂದರೆ ಹೀಗೆ ಮಾಡುವುದರಿಂದ ಮನುಷ್ಯನ ಮೃತ್ಯು ಮುಕ್ತಿದಾಯಕವಾಗುತ್ತದೆ. ನಂತರ ಮೃತನಾದ ಜೀವಿಯ ಶರೀರದಲ್ಲಿಯ ಭಿನ್ನ ವಿಭಿನ್ನ ಸ್ಥಾನಗಳಲ್ಲಿ ಬಂಗಾರದ ಕಡ್ಡಿಗಳನ್ನು ಇಡುವಂತಹ ವಿಧಾನವಿದೆ. ಅದರ ಅನುಸಾರ ಕ್ರಮವಾಗಿ ಬಾಯಿಯಲ್ಲಿ ಒಂದು ಕಡ್ಡಿ, ನಾಸಿಕದ ರಂಧ್ರಗಳಲ್ಲಿ ಒಂದು ಕಡ್ಡಿ, ಒಂದೊಂದು ಕಡ್ಡಿ, ಕರ್ಣ ನೇತ್ರಗಳಲ್ಲಿ ಎರಡೆರಡು ಕಡ್ಡಿ, ಲಿಂಗದಲ್ಲಿ ಒಂದು ಕಡ್ಡಿ ಹಾಗೂ ಅವನ ಬ್ರಹ್ಮಾಂಡದಲ್ಲಿ ಒಂದು ಕಡ್ಡಿಯನ್ನಿರಿಸಬೇಕು.
ಅವನ ಎರಡು ಹಸ್ತ ಹಾಗೂ ಕಂಠಭಾಗದಲ್ಲಿ ತುಳಸಿ ದಳವನ್ನು ಇರಿಸಬೇಕು. ಅವನ ಶವವನ್ನು ಎರಡು ವಸ್ತ್ರಗಳಿಂದ ಆಚ್ಛಾದಿತಗೊಳಿಸಿ ಕುಂಕುಮ ಹಾಗೂ ಅಕ್ಷತದಿಂದ ಪೂಜೆ ಮಾಡಬೇಕು. ತದನಂತರ ಅವನನ್ನು ಪುಷ್ಪ ಮಾಲೆಯಿಂದ ವಿಭೂಷಿತಗೊಳಿಸಿ ಅವನನ್ನು ಬಂಧು ಬಳಗದವರ ಹಾಗೂ ಪುತ್ರ ಪುರವಾಸಿಗಳೊಡನೆ ಅನ್ಯ ದ್ವಾರದಿಂದ ಒಯ್ಯಬೇಕು. ಆ ಸಮಯ ಪುತ್ರನು ತನ್ನ ಬಂಧುಗಳೊಡನೆ ತಂದೆಯ ಶವವನ್ನು ಹೆಗಲ ಮೇಲೆ ಹೊತ್ತು ಸ್ವಯಂ ಕೊಂಡೊಯ್ಯಬೇಕು. ಸ್ಮಶಾನ ಪ್ರದೇಶವನ್ನು ತಲುಪಿ ಪುತ್ರನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕುಳಿತು ಮೊದಲು ದಹನ ಮಾಡಿರದ ಭೂಮಿಯ ಮೇಲೆ ಚಿತೆಯ ನಿರ್ಮಾಣ ಮಾಡಿಸಬೇಕು. ಆ ಚಿತೆಯಲ್ಲಿ ಚಂದನ, ತುಳಸಿ ಹಾಗೂ ಮುತ್ತುಗ ಮೊದಲಾದ ಕಟ್ಟಿಗೆಯ ಪ್ರಯೋಗ ಮಾಡಬೇಕು. ಯಾವಾಗ ಮರಣಾವಸ್ಥೆ ತಲುಪಿದ ಇಂದ್ರಿಯ ವ್ಯಕ್ತಿಯ ಇಂದ್ರಿಯಗಳ ಸಮೂಹ ವ್ಯಾಕುಲವಾಗುತ್ತದೋ ಹಾಗೂ ಚೇತನ ಶರೀರ ಜಡಭೂತವಾಗುತ್ತದೋ ಆ ಸಮಯ ಪ್ರಾಣ ಶರೀರವನ್ನು ತೊರೆದು ಯಮರಾಜನ ದೂತರೊಡನೆ ಹೋಗುತ್ತದೆ. ಜೊತೆಗೆ ಆ ಮೃತನಿಗೆ ದಿವ್ಯದೃಷ್ಟಿ ಪ್ರಾಪ್ತಿಯಾಗುತ್ತದೆ. ಅದರ ಮೂಲಕ ಅವನು ಸಂಪೂರ್ಣ ಜಗತ್ತನ್ನು ನೋಡುತ್ತಾನೆ. ಯಾವಾಗ ಮೃತನ ಪ್ರಾಣ ಕಂಠಕ್ಕೆ ಬಂದು ಸಿಲುಕುತ್ತದೋ ಆಗ ಆ ಮರಣಸನ್ನ ವ್ಯಕ್ತಿಯ ರೂಪ ಅತ್ಯಂತ ಭೀಭತ್ಸ ಹಾಗೂ ಕಠೋರವಾಗುತ್ತದೆ. ಮರಣ ಹೊಂದುವ ಕೆಲವು ವ್ಯಕ್ತಿಗಳ ಬಾಯಿಯಿಂದ ಜೊಲ್ಲು ಸುರಿಯತೊಡಗಿದರೆ ಕೆಲವರ ಬಾಯಿಯಲ್ಲಿ ಲಾಲಾಜಲ ತುಂಬುತ್ತದೆ. ಆ ಸಮಯ ಯಾವ ಜೀವಿಯು ದುರಾತ್ಮನಾಗಿರುತ್ತಾನೋ ಅಂಥವನನ್ನು ಯಮದೂತರು ತಮ್ಮ ಪಾಶ ಬಂಧಗಳ ಮೂಲಕ ಎಳೆಯುತ್ತಾ ಒಯ್ಯುತ್ತಾರೆ. ಯಾರು ಸುಕೃತಿಗಳಾಗಿರುತ್ತಾರೋ ಅಂಥವರನ್ನು ಸ್ವರ್ಗದ ಸಭೆಯ ಸದಸ್ಯರು ಸುಖಪೂರ್ವಕ ಕರೆದೊಯ್ಯುತ್ತಾರೆ. ಯಮಲೋಕದ ದುರ್ಗಮ ಮಾರ್ಗದಲ್ಲಿ ಪಾಪಿಗಳು ದುಃಖವನ್ನು ಭೋಗಿಸುತ್ತಾ ಹೋಗಬೇಕಾಗುತ್ತದೆ. ಯಮರಾಜನು ತನ್ನ ಲೋಕದಲ್ಲಿ ಶಂಖ, ಚಕ್ರ ಹಾಗೂ ಗದೆ ಮೊದಲಾದವುಗಳಿಂದ ವಿಭೂಷಿತನಾಗಿ ಚತುರ್ಭುಜ ರೂಪದ ಧರ ಧಾರಣೆ ಮಾಡಿ ಪುಣ್ಯಕರ್ಮ ಮಾಡಿದಂಥ ಸಾಧು ಪುರುಷರೊಡನೆ ಮಿತ್ರತ್ವದಿಂದ ವರ್ತಿಸುತ್ತಾನೆ. ಆ ಎಲ್ಲ ಪಾಪಿಗಳನ್ನು ಹತ್ತಿರಕ್ಕೆ ಕರೆದು ಅವರಿಗೆ ದಂಡದಿಂದ ಬೆದರಿಸುತ್ತಾನೆ. ಆ ಯಮರಾಜ ಪ್ರಳಯಕಾಲದ ಮೇಘಕ್ಕೆ ಸಮಾನ ಗರ್ಜನೆಯನ್ನು ಮಾಡುತ್ತಾನೆ. ಆತನು ಅಂಜನ ಅಂದರೆ ಕಾಡಿಗೆ ಅಂಜನ ಪರ್ವತ ಸದೃಶ ಕೃಷ್ಣ ವರ್ಣದವನಾಗಿದ್ದರು ಕೋಣದ ಮೇಲೆ ಸವಾರನಾಗಿರುತ್ತಾನೆ. ಅತ್ಯಂತ ಸಾಹಸದಿಂದಲೇ ಜನರು ಅವನತ್ತ ತಮ್ಮ ಗಮನ ಗಮನವನ್ನು ಕೇಂದ್ರೀಕರಿಸುತ್ತಾರೆ. ಆತನು ವಿದ್ಯುತ್ ಕಾಂತಿಗೆ ಸಮಾನನಾಗಿದ್ದು ಆತನ ಶರೀರದ ವಿಸ್ತಾರ ಮೂರು ಯೋಜನದಷ್ಟಿದೆ. ಆತನು ಮಹಾಕ್ರೋಧಿ ಹಾಗೂ ಭಯಂಕರನಾಗಿದ್ದಾನೆ. ಭೀಮಕಾಯ ದುರಾಕೃತಿಯ ಯಮರಾಜ ತನ್ನ ಹಸ್ತದಲ್ಲಿ ಲೋಹದ ದಂಡ ಹಾಗೂ ಪಾಶಧಾರಣ ಮಾಡಿರುತ್ತಾನೆ. ಆತನ ಮುಖ ಹಾಗೂ ನೇತ್ರಗಳನ್ನು ನೋಡುತ್ತಿದ್ದಂತೆಯೇ ಪಾಪಿಗಳ ಮನದಲ್ಲಿ ಭಯ ಉತ್ಪನ್ನವಾಗುತ್ತದೆ. ಆ ಪ್ರಕಾರದ ಮಹಾ ಭಯಾನಕ ಯಮರಾಜ ಯಾವಾಗ ಪಾಪಿಗಳಿಗೆ ಗೋಚರವಾಗುತ್ತಾನೋ ಆಗ ಹಾಹಾಕಾರ ಮಾಡುತ್ತಾ ಹೆಬ್ಬೆರಳು ಗಾತ್ರದ ಮೃತ ಪುರುಷ ತನ್ನ ಮನೆಯತ್ತ ನೋಡುತ್ತಾ ಇರುವಂತೆಯೇ ಯಮದೂತರ ಮೂಲಕ ಒಯ್ಯಲ್ಪಡುತ್ತಾನೆ. ಪ್ರಾಣಗಳಿಂದ ಮುಕ್ತವಾದ ಶರೀರ ಚೇಷ್ಟ ಹೀನವಾಗುತ್ತದೆ, ಅಂದರೆ ಚಟುವಟಿಕೆ ಹೀನವಾಗುತ್ತದೆ. ಅದನ್ನು ನೋಡುತ್ತಿದ್ದಂತೆ ಕರುಣೆ ಉತ್ಪನ್ನವಾಗುತ್ತದೆ. ಅದು ತಕ್ಷಣ ಅಸ್ಪೃಶ್ಯ, ದುರ್ಗಂಧಯುಕ್ತ ಹಾಗೂ ಸಕಲ ಪ್ರಕಾರದಿಂದ ನಿಂದಿತವಾಗುತ್ತದೆ. ಆ ಶರೀರ ಅಂತ್ಯದಲ್ಲಿ ಕೀಟ, ಮಲ ಹಾಗೂ ಬೂದಿ ಆಗಿ ಪರಿವರ್ತಿತವಾಗುತ್ತದೆ. ಕ್ಷಣ ಮಾತ್ರದಲ್ಲಿ ವಿಧ್ವಂಸವಾಗುವ ಈ ಶರೀರದ ಕುರಿತು ಗರ್ವ ಪಡುವಂಥವರು ಯಾರಿದ್ದಾರೆ? ಈ ಅಸತ್ ಶರೀರದಿಂದಾಗುವಂತಹ ಧನದ ದಾನ, ಆದರಯುಕ್ತ ಮಾತು, ಕೀರ್ತಿ, ಧರ್ಮ, ಆಯಸ್ಸು, ಪರೋಪಕಾರ ಇವೇ ಸಾರಭೂತ. ಯಮಲೋಕಕ್ಕೆ ಕರೆದೊಯ್ಯುವ ಯಮದೂತರು ಪದೇ ಪದೇ ನರಕದ ತೀವ್ರ ಭಯವನ್ನು ತೋರಿಸುತ್ತಾ ಬೆದರಿಸಿ ಹೇಳುತ್ತಾರೆ, ಹೇ ದುಷ್ಟಾತ್ಮ, ನೀನು ಶೀಘ್ರವಾಗಿ ನಡೆ, ನೀನು ಯಮರಾಜನ ಮನೆಗೆ ಹೋಗುವುದಿದೆ, ಶೀಘ್ರವೇ ನಾವು ನಿನ್ನನ್ನು ಕುಂಭಿಪಾಕ ನರಕಕ್ಕೆ ಕರೆದೊಯ್ಯುತ್ತೇವೆ. ಆ ಸಮಯ ಈ ಪ್ರಕಾರ ಮಾತು ಹಾಗೂ ಬಂಧು ಬಳಗದವರ ರೋದನ ಕೇಳಿ ಎತ್ತರದ ಧ್ವನಿಯಲ್ಲಿ ಅಯ್ಯೋ ಅಯ್ಯೋ ಎಂದು ವಿಲಾಪ ಮಾಡುತ್ತಿರುವ ಆ ಮೃತನನ್ನು ಯಮದೂತರು ಯಮಲೋಕಕ್ಕೆ ತಲುಪಿಸುತ್ತಾರೆ. ಈಗ ಏಕಾದಶಾಹ ಅಂದರೆ ಹನ್ನೊಂದನೇ ದಿನ ಸೂಕ್ತ ಸ್ಥಾನದಲ್ಲಿ ಶ್ರಾದ್ದ ಮಾಡಬೇಕು. ಪ್ರಾಣೋತ್ಕ್ರಮಣದಿಂದ ಹಿಡಿದು ಕ್ರಮವಾಗಿ ಆರು ಪಿಂಡಗಳ ದಾನ ಮಾಡಬೇಕು. ಆ ಪಿಂಡಗಳನ್ನು ಯಥಾಕ್ರಮ ಮೃತಸ್ಥಾನ, ದ್ವಾರ, ವೃತ್ತ, ವೃತ್ತ ಅಂದರೆ ನಾಲ್ಕು ಕೂಡು ರಸ್ತೆಯ ಸ್ಥಳ, ವಿಶ್ರಾಂತಿ ಸ್ಥಳ, ಕಾಷ್ಟಚಯನ ಅಂದರೆ ಚಿತೆ ಹಾಗೂ ಅಸ್ಥಿ ಸಂಚಯದ ಸ್ಥಾನಗಳಲ್ಲಿ ಮಾಡಬೇಕು. ಈಗ ಈ ಆರು ಪಿಂಡಗಳ ಪರಿಕಲ್ಪನೆಯ ಕಾರಣವನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ ಕೃಷ್ಣ ಅವರು. ಯಾವ ಸ್ಥಾನದಲ್ಲಿ ಮನುಷ್ಯ ಮರಣ ಹೊಂದುತ್ತಾನೋ ಆ ಸ್ಥಾನದಲ್ಲಿ ಮೃತನ ಹೆಸರಿನಿಂದ ಶವ ಎಂಬ ಪಿಂಡದ ದಾನ ಮಾಡಬೇಕು. ಆ ಪಿಂಡದಾನದಿಂದ ಮನೆಯ ವಾಸ್ತು ದೇವತೆ ಪ್ರಸನ್ನವಾಗುತ್ತಾರೆ ಹಾಗೂ ಅದರಿಂದ ಭೂಮಿ ಹಾಗೂ ಭೂಮಿಯ ಪ್ರಧಾನ ದೇವತೆ ಪ್ರಸನ್ನರಾಗುತ್ತಾರೆ. ಇನ್ನು ದ್ವಾರದಲ್ಲಿ ಎರಡನೆಯ ಪಿಂಡವನ್ನು ಪ್ರದಾನಿಸಲಾಗುತ್ತದೋ ಅದರ ಹೆಸರು ಪಾಂಥ. ಅದನ್ನು ಪ್ರದಾನಿಸುವುದರಿಂದ ದ್ವಾರಸ್ಥ ಗ್ರಹ ದೇವತೆಯ ಪ್ರಸನ್ನತೆ ಉಂಟಾಗುತ್ತದೆ. ಇನ್ನು ವೃತ್ತದಲ್ಲಿ ಖೇಚರ ಎಂಬ ಪಿಂಡದಾನವಾಗುತ್ತದೆ. ಈ ಪಿಂಡದ ದಾನದಿಂದ ಭೂತಾದಿ ದೇವ ಜನ್ಮಗಳು ಬಾಧೆ ಉತ್ಪನ್ನ ಮಾಡುವುದಿಲ್ಲ. ವಿಶ್ರಾಂತಿ ಸ್ಥಳದಲ್ಲಿ ಕೊಡಲಾಗುವ ಪಿಂಡಕ್ಕೆ ಭೂತ ಎಂಬ ಸಂಜ್ಞೆ ಇದೆ. ಇದನ್ನು ಕೊಡೋದ್ರಿಂದ ಪಿಶಾಚ, ರಾಕ್ಷಸ ಹಾಗೂ ಯಕ್ಷ ಮೊದಲಾದ ಯಾವ ಅನ್ಯ ದಿಗ್ವಾಸಿ ಜನ್ಮಗಳಿವೆಯೋ ಅದ ಅವರು ದಹನ ಮಾಡಲು ಯೋಗ್ಯವಾದ ಆ ಮೃತನ ಶರೀರವನ್ನು ಅಯೋಗ್ಯಗೊಳಿಸುವುದಿಲ್ಲ. ಚಿತೆಯ ಸ್ಥಳದಲ್ಲಿ ಪಿಂಡದಾನ ಮಾಡೋದ್ರಿಂದ ಪ್ರೇತತ್ವದ ಉತ್ಪತ್ತಿಯಾಗುತ್ತದೆ.
ಒಂದು ಅಭಿಪ್ರಾಯದಲ್ಲಿ ಚಿತೆಯ ಮೇಲೆ ಪ್ರದಾನಿಸಲಾಗುವ ಪಿಂಡದಾನಕ್ಕೆ ಸಾಧಕ ಎಂಬ ಹೆಸರಿದ್ದರೆ, ಪ್ರೇತಕಲ್ಪದ ವಿದ್ವಾಂಸರು ಈ ಶ್ರಾದ್ದಕ್ಕೆ ಪ್ರೇತ ಹೆಸರಿನಿಂದ ಕರೆದಿರುವರು. ಚಿತೆಯಲ್ಲಿ ಪಿಂಡದಾನ ಮಾಡಿದ ನಂತರವೇ ಪ್ರೇತ ಎಂಬ ಪಿಂಡದಾನ ಮಾಡಬೇಕು. ಈ ಪ್ರಕಾರ ಐದು ಪಿಂಡಗಳಿಂದ ಶವ ಆಹುತಿಗೆ ಯೋಗ್ಯವಾಗುತ್ತದೆ. ಅನ್ಯಥಾ ಈ ಮೊದಲು ಹೇಳಿದಂತೆ ಉಪಘಾತಕ ಅಂದರೆ ಹಿಂಸಕವಾಗುತ್ತದೆ. ಪ್ರಾಣೋತ್ಕ್ರಮಣದ ಸ್ಥಾನದಲ್ಲಿ ಮೊದಲು ಪಿಂಡದಾನ ಮಾಡಬೇಕು. ನಂತರ ಎರಡನೇ ಪಿಂಡವನ್ನು ಮಾರ್ಗದಲ್ಲಿ ಹಾಗೂ ಮೂರನೇ ಪಿಂಡವನ್ನು ಚಿತೆಯ ಮೇಲೆ ಪ್ರದಾನಿಸಬೇಕು. ಮೊದಲ ಪಿಂಡದಲ್ಲಿ ಬ್ರಹ್ಮ, ಎರಡನೆಯದರಲ್ಲಿ ಗರುಡ ಧ್ವಜ ಹಾಗೂ ಮೂರನೇದರಲ್ಲಿ ಯಮದೂತ ಈ ಪ್ರಕಾರದ ಪ್ರಯೋಗವನ್ನು ಹೇಳಲಾಗಿದೆ. ಮೂರನೆಯ ಪಿಂಡ ಪ್ರದಾನಿಸುತ್ತಿದ್ದಂತೆಯೇ ಮೃತ ಶರೀರ, ಮೃತ ವ್ಯಕ್ತಿ ಶರೀರದ ದೋಷಗಳಿಂದ ಮುಕ್ತನಾಗುತ್ತಾನೆ. ಇದಾದ ನಂತರ ಚಿತೆಯನ್ನು ಪ್ರಜ್ವಲಿತಗೊಳಿಸಲು ವೇದಿಕೆಯ ನಿರ್ಮಾಣ ಮಾಡಿ ಅದರ ಉಲ್ಲೇಖನ, ಉದ್ಧರಣ ಹಾಗೂ ಅಭ್ಯುಕ್ಷಣ ಮೊದಲಾದವುಗಳನ್ನು ಮಾಡಿ ವಿಧಿಯುಕ್ತವಾಗಿ ಅಗ್ನಿಯನ್ನು ಸ್ಥಾಪಿಸಿ ಪುಷ್ಪ ಹಾಗೂ ಅಕ್ಷತಗಳಿಂದ ಕ್ರವ್ಯಾದ ಎಂಬ ಅಗ್ನಿದೇವನ ಪೂಜೆ ಮಾಡಿ ಈ ರೀತಿ ಪ್ರಾರ್ಥನೆ ಮಾಡಬೇಕು. ತ್ವಂ ಭೂತಕೃಜ್ಜಗದ್ಯೋನೆ ತ್ವಂ ಲೋಕಪರಿಪಾಲಕಃ ಉಪಸಂಹಾರಕಸ್ತಸ್ಮಾದೇನಂ ಸ್ವರ್ಗಂ ಮೃತಂ ನಯ. ಅಂದರೆ ಅಗ್ನಿದೇವ, ನೀನು ಮಹಾಭೂತ ತತ್ವಗಳಿಂದ ನಿರ್ಮಿತವಾದ ಈ ಜಗತ್ತಿನ ಕಾರಣ, ಪಾಲಕ ಹಾಗೂ ಸಂಹಾರಕ. ಆದ್ದರಿಂದ ಈ ಮೃತ ವ್ಯಕ್ತಿಯನ್ನು ನೀನು ಸ್ವರ್ಗಕ್ಕೆ ತಲುಪಿಸು ಎಂದು ಕೇಳುವಂತಹ ಶ್ಲೋಕ. ಈ ಪ್ರಕಾರ ಕ್ರವ್ಯಾದ ಎಂಬ ಅಗ್ನಿಗೆ ವಿಧಿಯುಕ್ತವಾಗಿ ಪೂಜೆ ಸಲ್ಲಿಸಿದ ನಂತರ ಶವದಹನದ ಕಾರ್ಯ ಮಾಡಬೇಕು. ಅರ್ಧ ಶರೀರದ ದಹನವಾದ ನಂತರ ತುಪ್ಪದ ಆಹುತಿ ಪ್ರದಾನಿಸಬೇಕು. ಲೋಮಭ್ಯಃ ಸ್ವಾಹ ಈ ಮಂತ್ರದಿಂದ ಯಥಾವಿಧಿ ಹೋಮ ಮಾಡಬೇಕು. ಚಿತೆಯ ಮೇಲೆ ಆ ಪ್ರೇತವನ್ನಿರಿಸಿ ತುಪ್ಪದ ಆಹುತಿ ಕೊಡಬೇಕು. ಯಮ, ಅಂತಕ, ಮೃತ್ಯು, ಬ್ರಹ್ಮ, ಜಾತವೇದಸ್ ಈ ಹೆಸರುಗಳಿಂದ ಆಹುತಿ ಪ್ರದಾನಿಸಿ ಒಂದು ಆಹುತಿಯನ್ನು ಪ್ರೇತದ ಬಾಯಿಗೆ ಸಮರ್ಪಿಸಬೇಕು. ಸರ್ವಪ್ರಥಮ ಅಗ್ನಿಯನ್ನು ಮೇಲಿನ ಭಾಗದಲ್ಲಿ ಪ್ರಜ್ವಲಿತಗೊಳಿಸಬೇಕು. ತದನಂತರ ಚಿತೆಯ ಪೂರ್ವ ಭಾಗದಲ್ಲಿ ಅದೇ ಅಗ್ನಿಯಿಂದ ದಹನ ಮಾಡಬೇಕು. ಆ ನಂತರ ಚಿತೆಯನ್ನು ಪ್ರಜ್ವಲಿಸಿ ಈ ಮಂತ್ರವನ್ನು ಅಭಿಮಂತ್ರಿತ ತಿಲಮಿಶ್ರಿತ ತುಪ್ಪದ ಆಹುತಿಯನ್ನು ಪುನಃ ಪ್ರದಾನಿಸಬೇಕು. ಅಸ್ಮಾತ್ ತ್ವಮಧಿ ಜಾತೋಸಿ ತ್ವದಯಂ ಜಾತಯಾಂ ಪುನಃ ಅಸೌ ಸ್ವರ್ಗಾಯ ಲೋಕಾಯ ಸ್ವಾಹ ಜಮಿತ ಪಾವಕಃ. ಅಂದರೆ ಅಗ್ನಿದೇವ, ನೀನು ಇವನಿಂದ ಉತ್ಪನ್ನವಾಗಿರುವ ಉತ್ಪನ್ನವಾಗಿರುವೆ, ಪುನಃ ನಿನ್ನಿಂದ ಇವನು ಉತ್ಪನ್ನವಾಗಿರುವನು. ಈ ಮೃತನ ಸ್ವರ್ಗದ ಕಾಮನೆಗಾಗಿ ನಿನ್ನ ನಿಮಿತ್ತ ಈ ಸ್ವಾಹ ಎಂಬಂತಹ ಮಾತು.
ಈ ಪ್ರಕಾರ ತಿಲಮಿಶ್ರಿತ ಸಮಂತ್ರಕ ತುಪ್ಪದ ಆಹುತಿಯನ್ನು ಪ್ರದಾನಿಸಿ ಪುತ್ರನು ದಹನ ಮಾಡಬೇಕು. ಆ ಸಮಯ ಅವನು ತೀವ್ರ ರೋಧನ ಮಾಡಬೇಕು. ಹೀಗೆ ಮಾಡುವುದರಿಂದ ಮೃತನಿಗೆ ಸುಖ ಪ್ರಾಪ್ತಿಯಾಗುತ್ತದೆ. ದಹನ ಸಂಸ್ಕಾರದ ನಂತರ ಅಲ್ಲಿಯೇ ಅಸ್ಥಿ ಸಂಚಯ ಮಾಡಬೇಕು. ಆನಂತರ ಪ್ರೇತದ ದಾಹಜನ್ಯ ಕ್ಲೇಶದ ಶಾಂತಿಗಾಗಿ ಪಿಂಡದಾನ ಮಾಡಬೇಕು. ದಹನ ಸಂಸ್ಕಾರದ ನಂತರ ಮೃತನು ಮೃತನ ಪುತ್ರರು ವಸ್ತ್ರ ಸಹಿತ ಸ್ನಾನ ಮಾಡಬೇಕು. ಆನಂತರ ನಾಮಗೋತ್ರಾಚಾರ ಮಾಡುತ್ತಾ ಅವರು ಎಳ್ಳು ನೀರು ಪ್ರದಾನಿಸಬೇಕು, ಅವರು ತಿಲಾಂಜಲಿ ಪ್ರದಾನಿಸಬೇಕು. ತದನಂತರ ಗ್ರಾಮ ಅಥವಾ ಊರಿನ ಜನರೆಲ್ಲರೂ ಚಪ್ಪಾಳೆ ತಟ್ಟಿ ವಿಷ್ಣು ನಾಮ ಸಂಕೀರ್ತನೆ ಹಾಗೂ ಮೃತನ ಗುಣಗಳ ಚರ್ಚೆ ಮಾಡಬೇಕು. ಎಲ್ಲರೂ ಆ ಮೃತ ವ್ಯಕ್ತಿಯ ಮನೆಗೆ ಬಂದು ದ್ವಾರದ ದಕ್ಷಿಣ ಭಾಗದಲ್ಲಿ ಗೋಮಯ ಹಾಗೂ ಶ್ವೇತ ಸಾಸಿವೆಗಳನ್ನು ಇರಿಸಬೇಕು. ತಮ್ಮ ಮನದಲ್ಲಿಯೇ ವರುಣ ದೇವನ ಧ್ಯಾನ ಮಾಡಿ ಬೇವಿನ ಎಲೆಗಳನ್ನು ತಿಂದು ತುಪ್ಪದ ಪ್ರಾಶನ ಮಾಡಿ ಅವರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕು. ಕೆಲವರು ಚಿತಾಸ್ಥಾನದಲ್ಲಿ ಹಾಲನ್ನು ಸಿಂಪಡಿಸುತ್ತಾರೆ. ಮೃತನಿಗೆ ಜಲಾಂಜಲಿ ಪ್ರದಾನಿಸುವಾಗ ಕಣ್ಣೀರು ಸುರಿಸಬಾರದು. ಬಂಧು ಬಳಗದವರು ರೋಧಿಸುತ್ತಾ ಇದ್ದರೆ ಅವರ ಬಾಯಿಯಿಂದ ಹಾಗೂ ನೇತ್ರಗಳಿಂದ ಯಾವ ಕಫ ಹಾಗೂ ಕಣ್ಣೀರು ಸುರಿಯುತ್ತಿರುತ್ತದೋ ಅದನ್ನು ಆ ಪ್ರೇತ ವಿವಶವಾಗಿ ಸೇವಿಸುತ್ತಾನೆ. ಆದ್ದರಿಂದ ಅವರೆಲ್ಲರೂ ಈ ಸಮಯ ರೋದನ ಮಾಡಬಾರದು ಹಾಗೂ ತಮ್ಮ ಶಕ್ತಿಯ ಅನುಸಾರ ಕ್ರಿಯೆ ಮಾಡಬೇಕು. ಸೂರ್ಯ ಅಸ್ತವಾದ ನಂತರ ಮನೆಯ ಹೊರಗೆ ಅಥವಾ ಎಲ್ಲಿಯಾದರೂ ಏಕಾಂತವಿರುವ ವ್ರತದಲ್ಲಿ ದಹನ ಕ್ರಿಯೆಯ ದಿನದಿಂದ ಹಿಡಿದು ಮೂರು ದಿನಗಳವರೆಗೆ ಮಣ್ಣಿನ ಪಾತ್ರೆಯಿಂದ ಹಾಲು ಹಾಗೂ ಜಲವನ್ನು ಪ್ರದಾನಿಸಬೇಕು. ಏಕೆಂದರೆ ಮರಣದ ನಂತರ ಯಾರು ಮೂಢ ಮನಸ್ಸಿನ ಜೀವಾತ್ಮನಾಗಿರುತ್ತಾನೋ ಅವನು ಆ ಶರೀರವನ್ನು ಪುನಃ ಹೊಂದುವ ಇಚ್ಛೆಯಿಂದ ಯಮದೂತರ ಹಿಂದೆಯೇ ಹಿಂದೆಯೇ ಸ್ಮಶಾನ, ವೃತ್ತ ಹಾಗೂ ಮನೆಯ ದರ್ಶನ ಮಾಡುತ್ತಾ ಯಮಲೋಕಕ್ಕೆ ಹೋಗುತ್ತಾನೆ. ಪ್ರತಿನಿತ್ಯ ದಶಾಹದವರೆಗೆ ಪ್ರೇತಕ್ಕಾಗಿ ಪಿಂಡದಾನ ಹಾಗೂ ಜಲಾಂಜಲಿ ಅಂದರೆ ಜಲತರ್ಪಣವನ್ನು ಕೊಡಬೇಕು. ಎಲ್ಲಿಯವರೆಗೆ ದಶಾಹ ಸಂಸ್ಕಾರವಾಗುವುದಿಲ್ಲವೋ ಅಲ್ಲಿಯವರೆಗೆ ಒಂದು ಜಲಾಂಜಲಿಯನ್ನು ಪ್ರತಿನಿತ್ಯ ಹೆಚ್ಚಿಸುತ್ತಾ ಹೋಗುವುದು ಅನಿವಾರ್ಯ. ಈ ಔರ್ಧ್ವದೇಹಿಕ ಸಂಸ್ಕಾರ ಪುತ್ರನಿಂದಾಗುವುದು ಅಪೇಕ್ಷಿತ. ಪುತ್ರನ ಅಭಾವ ಇದ್ದಲ್ಲಿ ಆಗ ಪತ್ನಿಯು ಮಾಡಬೇಕು. ಪತ್ನಿ ಇರದಿದ್ದರೆ ಶಿಷ್ಯ, ಶಿಷ್ಯ ಇರದಿದ್ದರೆ ಸಹೋದರ ಮಾಡಬಹುದು. ಸ್ಮಶಾನ ಅಥವಾ ಅನ್ಯ ಯಾವುದಾದರೂ ತೀರ್ಥದಲ್ಲಿ ವ್ರತನಿಗಾಗಿ ಜಲ ಹಾಗೂ ಪಿಂಡದಾನವನ್ನು ಕೊಡಬೇಕು. ಮೊದಲ ದಿನ ಶಾಖ, ಗಡ್ಡೆ ಹಾಗೂ ಫಲ, ಅನ್ನ ಅಥವಾ ಹುರಿಹಿಟ್ಟು ಮೊದಲಾದವುಗಳಿಂದ ಪಿಂಡದಾನ ಮಾಡಿದವರೇ ಮುಂದಿನ ದಿನಗಳಲ್ಲಿ ಪಿಂಡದಾನ ಮಾಡಬೇಕು. ಹತ್ತು ದಿನಗಳವರೆಗೆ ಪ್ರೇತದ ಉದ್ದೇಶದಿಂದ ಪುತ್ರರು ಪಿಂಡದಾನ ಮಾಡುತ್ತಾರೆ. ಪ್ರದಾನಿಸಲಾದ ಪಿಂಡವು ಪ್ರತಿನಿತ್ಯ ನಾಲ್ಕು ಭಾಗಗಳಾಗುತ್ತದೆ. ಅದರ ಪ್ರಕಾರ ಎರಡು ಅದರ ಎರಡು ಭಾಗಗಳಿಂದ ಮೃತನ ಶರೀರ ನಿರ್ಮಾಣವಾಗುತ್ತದೆ. ಮೂರನೆಯ ಭಾಗವನ್ನು ಯಮದೂತರು ಪಡೆಯುತ್ತಾರೆ ಹಾಗೂ ನಾಲ್ಕನೆಯ ಭಾಗವು ಮೃತನ ಸೇವನೆಯಾಗುತ್ತಾ ಆಗುತ್ತದೆ. ಒಂಬತ್ತು ದಿನ ರಾತ್ರಿಗಳಲ್ಲಿ ಪ್ರೇತ ಪುನಃ ಶರೀರಯುಕ್ತನಾಗುತ್ತಾನೆ. ಶರೀರ ನಿರ್ಮಾಣವಾದಾಗ ಹತ್ತನೆಯ ಪಿಂಡದಿಂದ ಜೀವನಿಗೆ ಅತ್ಯಧಿಕ ಹಸಿವೆಯಾಗತೊಡಗುತ್ತದೆ. ಹತ್ತನೇ ದಿನದ ಪಿಂಡದಲ್ಲಿ ಮಂತ್ರ, ಸ್ವಧ, ಆವಾಹನ ಹಾಗೂ ಆಶೀರ್ವಾದದ ಪ್ರಯೋಗ ಆಗುವುದಿಲ್ಲ. ಕೇವಲ ನಾಮ ಹಾಗೂ ಗೋತ್ರದ ಉಚ್ಚಾರಣೆಯ ಮೂಲಕ ಪಿಂಡದಾನ ಮಾಡಲಾಗುತ್ತದೆ. ಮೃತನ ದಹನ ಸಂಸ್ಕಾರವಾದ ನಂತರ ಪುನಃ ಶರೀರ ಉತ್ಪನ್ನವಾಗುತ್ತದೆ. ಮೊದಲ ದಿನ ಯಾವ ಪಿಂಡದಾನ ಮಾಡಲಾಗಿರುತ್ತದೋ ಅದರಿಂದ ಶಿರ, ಎರಡನೇ ದಿನದಿಂದ ದಿನದ ಪಿಂಡದಾನದಿಂದ ಕೊರಳು ಹಾಗೂ ಎರಡು ಹೆಗಲು, ಮೂರನೆಯ ದಿನದ ಪಿಂಡದಾನದಿಂದ ಹೃದಯ, ನಾಲ್ಕನೆಯ ದಿನದ ಪಿಂಡದಾನದಿಂದ ಪೃಷ್ಠ, ಐದನೆಯ ದಿನದಿಂದ ಪಿಂಡದಾನದಿಂದ ನಾಭಿ, ಆರನೆಯ ದಿನ ಪಿಂಡದಾನದಿಂದ ಸೊಂಟ ಪ್ರದೇಶ, ಏಳನೆಯ ದಿನ ಪಿಂಡದಾನದಿಂದ ಗುಹ್ಯ ಭಾಗ, ಎಂಟನೆಯ ದಿನ ಪಿಂಡದಾನದಿಂದ ತೊಡೆ, ಒಂಬತ್ತನೆಯ ದಿನದ ಪಿಂಡದಾನದಿಂದ ಅಂಗಳ ಬಾಯೊಳಗಿನ ಮೇಲ್ಭಾಗ, ಪಾದ ಹಾಗೂ ಹತ್ತನೆಯ ದಿನ ಪಿಂಡದಾನದಿಂದ ಹಸಿವೆ ಉತ್ಪನ್ನವಾಗುತ್ತದೆ. ಜೀವಾತ್ಮನು ಶರೀರವನ್ನು ಪಡೆದ ನಂತರ ಹಸಿವೆಯಿಂದ ಪೀಡಿತನಾಗಿ ಮನೆಯ ದ್ವಾರದ ಬಳಿ ಇರುತ್ತಾನೆ. ಹತ್ತನೆಯ ಯಾವ ಪಿಂಡದಾನವಾಗುತ್ತದೋ ಅದನ್ನು ಮೃತನ ಪ್ರಿಯ ಭೋಜ್ಯ ಪದಾರ್ಥದಿಂದ ಮಾಡಿ ಪ್ರದಾನಿಸಬೇಕು. ಏಕೆಂದರೆ ಶರೀರ ನಿರ್ಮಾಣವಾದ ನಂತರ ಅತ್ಯಧಿಕ ಹಸಿವೆಯಾಗತೊಡಗುತ್ತದೆ. ಪ್ರಿಯಭೋಜ್ಯ ಪದಾರ್ಥದ ಹೊರತಾಗಿ ಅನ್ಯ ಯಾವುದೇ ಅನ್ನಾದಿ ಪದಾರ್ಥಗಳಿಂದ ಮಾಡಿದ ಪಿಂಡದಾನ ಕೊಡೋದ್ರಿಂದ ಅವನ ಹಸಿವೆ ಶಾಂತವಾಗುವುದಿಲ್ಲ. ಏಕಾದಶಾಹ ಹಾಗೂ ದ್ವಾದಶಾಹದ ದಿನ ಪ್ರೇತ ಭೋಜನ ಮಾಡುತ್ತಾನೆ. ಮೃತರಾದ ಸ್ತ್ರೀ ಪುರುಷ ಇಬ್ಬರಿಗೂ ಪ್ರೇತ ಶಬ್ದದ ಉಚ್ಚಾರಣೆ ಮಾಡಬೇಕು. ಆ ದಿನಗಳಲ್ಲಿ ದೀಪ, ಅನ್ನ, ಜಲ, ವಸ್ತ್ರ ಯಾವುದನ್ನೆಲ್ಲ ಕೊಡಲಾಗುತ್ತದೋ ಅದನ್ನು ಪ್ರೇತ ಶಬ್ದದ ಮೂಲಕವೇ ಕೊಡಬೇಕು. ಏಕೆಂದರೆ ಅದು ಮೃತನಿಗೆ ಆನಂದದಾಯಕವಾಗುತ್ತದೆ. ತ್ರಯೋದಶಾಹದಂದು ಪಿಂಡಜ ಶರೀರ ಧಾರಣೆ ಮಾಡಿ ಹಸಿವೆ ದಾಹದಿಂದ ಪೀಡಿತ ಆ ಪ್ರೇತನನ್ನು ಯಮದೂತರು ಮಹಾಪಥಕ್ಕೆ ಕರೆತರುತ್ತಾರೆ. ಯಾವ ಪ್ರೇತನು ಪಾಪಿಯಾಗಿರುತ್ತಾನೋ ಅಂಥವನ ಮಾರ್ಗ ಶೀತ, ಉಷ್ಣ, ಚೂಪಾದ ಮೂಳೆ, ಮಾಂಸಭಕ್ಷಕ ಜಂತುಗಳು ಹಾಗೂ ಅಗ್ನಿಯಿಂದ ವ್ಯಾಪಿಸಲ್ಪಟ್ಟಿರುತ್ತದೆ. ಯಾರು ಪುಣ್ಯವಂತರೋ ಅಂಥವರ ಮಾರ್ಗ, ಅಂಥವರ ಪಥ ಸಕಲ ರೀತಿಯಿಂದಲೂ ಸೌಮ್ಯವಾಗಿದ್ದು ಅವರಿಗೆ ಆ ಮಾರ್ಗದಲ್ಲಿ ಕಷ್ಟವಾಗುವುದಿಲ್ಲ. ಅಸಿಪತ್ರ ವನದಿಂದ ವ್ಯಾಪ್ತ ಆ ಮಾರ್ಗದಲ್ಲಿ ಅದೆಷ್ಟು ದುಃಖವಿರುತ್ತದೆ ಎಂದರೆ, ಹಸಿವೆ ದಾಹದಿಂದ ಪೀಡಿತ ಆ ಪ್ರೇತನಿಗೆ ಯಮದೂತರು ನಿತ್ಯ ಅತ್ಯಧಿಕ ಕಷ್ಟ ಕೊಡುತ್ತಾರೆ. ಪ್ರತಿನಿತ್ಯ ಆ ಪ್ರೇತನು ಎರಡು ನೂರ ನಲವತ್ತ ಏಳು ಯೋಜನ ನಡೆಯುತ್ತಾನೆ. ಯಮದೂತರು ಪಾಶಗಳಿಂದ ಅವನನ್ನು ಬಂಧಿಸಲ್ ಬಂಧಿಸಿದಾಗ ಅಯ್ಯೋ ಅಯ್ಯೋ ಎಂದು ವಿಲಾಪ ಮಾಡುತ್ತಾ ಪ್ರೇತನು ತನ್ನ ಮನೆಯನ್ನು ತೊರೆದು ಅಹೋರಾತ್ರಿ ನಡೆಯುತ್ತಾ ಯಮಲೋಕವನ್ನು ತಲುಪುತ್ತಾನೆ. ಆ ಮಹಾಮಾರ್ಗದಲ್ಲಿ ಪ್ರಸಿದ್ಧ ನಗರಗಳ ಶುಭ ಅಶುಭ ಭೋಗಗಳನ್ನು ಹೊಂದುತ್ತಾ ಅವನು ಯಮಲೋಕಕ್ಕೆ ಹೋಗುತ್ತಾನೆ. ಆ ಮಾರ್ಗದಲ್ಲಿ ಕ್ರಮವಾಗಿ ಯಾಮ್ಯಪುರ, ಸೌರಿಪುರ, ನಗೇಂದ್ರ ಭವನ, ಗಂಧರ್ವ ನಗರ, ಶೈಲಾಗಮ, ಕ್ರೌಂಚಪುರ, ಕ್ರೂರಪುರ, ವಿಚಿತ್ರ ಭವನ, ಬಹುವಾಪದ, ದುಃಖದ, ನಾನಾ ಕ್ರಂದನಪುರ, ಸುತಸ್ಥ ಸುತಪ್ತ ಭವನ, ರೌದ್ರನಗರ, ಪಯೋವರ್ಷಣ, ಶೀತಾಢ್ಯ ಹಾಗೂ ಬಹುಧರ್ಮ ಭೀತಿ ಭವನ ಎಂಬ ಪ್ರಸಿದ್ಧ ಪುರಗಳಿವೆ. ತ್ರಯೋದಶಃ ಅಂದರೆ ಹದಿಮೂರನೆಯ ದಿನ ಯಮದೂತರು ಪ್ರೇತನನ್ನು ಪಾಶದಿಂದ ಬಂಧಿಸಿದಾಗ ಹಾಗೆ ಮನುಷ್ಯ ಮಂಗನನ್ನು ಕಟ್ಟಿ ಎಳೆ ಎಳೆಯುವ ಹಾಗೆ ಎಳೆದೊಯ್ಯುವ ಹಾಗೆ ಆ ಮಾರ್ಗದಲ್ಲಿ ಕೊಂಡೊಯ್ಯುತ್ತಾರೆ. ಆ ಪ್ರಕಾರ ಬಂಧಿತ ಪ್ರೇತನು ನಡೆಯುತ್ತಾ ಪ್ರತಿನಿತ್ಯ ಅಯ್ಯೋ ಪುತ್ರ ಅಯ್ಯೋ ಪುತ್ರ ಎಂದು ಕರುಣಾಕ್ರಂದನ ಮಾಡುತ್ತಿರುತ್ತಾನೆ. ನಾನು ಯಾವ ಪ್ರಕಾರದ ಕರ್ಮ ಮಾಡಿರುವೆನೋ ಹಾಗೆ ಕಷ್ಟ ಈಗ ಭೋಗಿಸುತ್ತಿರುವೆ ಎಂದು ಹೇಳುತ್ತಾ ಹೇಳುತ್ತಾ ನಡೆಯುತ್ತಾನೆ. ಮನುಷ್ಯ ಜನ್ಮ ಹೇಗೆ ಪ್ರಾಪ್ತಿಯಾಗುತ್ತೋ ನಾನು ಇದನ್ನು ವ್ಯರ್ಥವಾಗಿ ಕಳೆದುಕೊಂಡೆ. ಜೀವಿಯು ಮಹಾಪುಣ್ಯದಿಂದ ಈ ಮನುಷ್ಯ ಜನ್ಮವನ್ನು ಹೊಂದುತ್ತಾನೆ. ಅದನ್ನು ಪಡೆದ ನಂತರ ನಾನು ಯಾಚಕರಿಗೆ ಸ್ವಯಾರ್ಜಿತ ಧನ ಕೊಡಲಿಲ್ಲ, ಇಂದು ಅದು ಕೂಡ ಪರಾಧೀನವಾಗಿದೆ ಎಂದು ಹೇಳುತ್ತಾ ಗದ್ಗದನಾಗುತ್ತಾನೆ. ಯಮದೂತರು ಅತ್ಯಧಿಕ ಪೀಡನೆ ಮಾಡತೊಡಗಿದಾಗ ಪ್ರೇತನು ಪದೇ ಪದೇ ತನ್ನ ಪೂರ್ವ ಶರೀರಜನ್ಯ ಕರ್ಮಗಳನ್ನು ಸ್ಮರಣೆ ಮಾಡುತ್ತಾ ಹೀಗೆ ಹೇಳುತ್ತಾ ಮುಂದೆ ಹೋಗುತ್ತಾನೆ. ಸುಖ ದುಃಖಗಳನ್ನು ಉಂಟು ಮಾಡುವವರು ಬೇರೆ ಯಾರೂ ಅಲ್ಲ. ಯಾವ ಜನರು ಸುಖ ದುಃಖಕ್ಕೆ ಕಾರಣ ಕಾರಣ ಅನ್ಯರೆಂದು ಭಾವಿಸುತ್ತಾರೋ ಅವರು ಕುಬುದ್ಧಿಗಳೇ ಸರಿ. ಜೀವಾತ್ಮನು ಸದಾ ಮೊದಲು ಮಾಡಲಾದ ಕರ್ಮಗಳ ಭೋಗವನ್ನೇ ಮಾಡುತ್ತಾನೆ. ನೀನು ಏನೆಲ್ಲ ಮಾಡಿರುವೆಯೋ ಅದನ್ನೇ ಸಹಿಸು ಎಂದು ಹೇಳುತ್ತಾ ಜೀವಾತ್ಮ ಮುಂದೆ ಹೋಗುತ್ತಾನೆ. ನಾನು ದಾನವನ್ನಾಗಲಿ, ಅಗ್ನಿಗೆ ಆಹುತಿ ಕೊಡುವುದನ್ನಾಗಲಿ, ಹಿಮಾಲಯ ಪರ್ವತದ ಗುಹೆಯಲ್ಲಿ ಹೋಗಿ ತಪಸ್ಸನ್ನಾಗಲಿ, ಗಂಗೆಯ ಪರಮ ಪವಿತ್ರ ಜಲದ ಸೇವನೆಯನ್ನಾಗಲಿ ಮಾಡಲಿಲ್ಲ. ನೀನು ಏನೆಲ್ಲ ಮಾಡಿರುವೆಯೋ ಅದನ್ನು ಅದರ ಫಲವನ್ನು ಭೋಗಿಸು. ಮೊದಲು ನೀನು ನಿತ್ಯ ದಾನವನ್ನಾಗಲಿ, ಗೋದಾನವನ್ನಾಗಲಿ, ಆಹ್ನಿಕ ಕೃತ್ಯವನ್ನಾಗಲಿ, ವೇದದ ದಾನವನ್ನಾಗಲಿ, ಶಾಸ್ತ್ರಗಳನ್ನು ನೋಡುವುದಾಗಲಿ, ಶಾಸ್ತ್ರ ಬೋಧಿತ ಮಾರ್ಗದ ಸೇವೆಯನ್ನಾಗಲಿ ಮಾಡಲಿಲ್ಲ. ಹೇಗೆ ನೀನು ಮಾಡಿರುವೆಯೋ ಈಗ ಅದರಲ್ಲಿಯೇ ನೀನು ಉದ್ಧಾರ ಮಾಡಿಕೋ. ನೀನು ಜಲರಹಿತ ದೇಶದಲ್ಲಿ ಮನುಷ್ಯ ಹಾಗೂ ಪಶು ಪಕ್ಷಿಗಳಿಗಾಗಿ ಜಲಾಶಯ ನಿರ್ಮಾಣ ಮಾಡಲಿಲ್ಲ.
ಗೋವುಗಳ ಹಸಿವೆಯನ್ನು ಹಿಂಗಿಸಲು ಗೋಮಾಳದ ಭೂಮಿಯನ್ನು ಬಿಡಲಿಲ್ಲ. ಏನೆಲ್ಲ ಮಾಡಿರುವೆಯೋ ಅದರ ಫಲವನ್ನು ಈಗ ಭೋಗಿಸು ಎಂದು ಎಣಿಸುತ್ತಾ ಹೇಳುತ್ತಾ ಮುಂದೆ ಹೋಗುತ್ತಿರುತ್ತಾನೆ. ಪುರುಷ ಪ್ರೇತನ ಮೂಲಕ ಹೇಳಲ್ಪಟ್ಟ ವಚನಗಳನ್ನು ಈಗ ನಿನಗೆ ಹೇಳಿದೆ ಎಂದು ಕೃಷ್ಣ ಗರುಡನಿಗೆ ತಿಳಿಸುತ್ತಾರೆ. ಈಗ ಸ್ತ್ರೀಯರ ಶರೀರ ಪಡೆದು ದೇಹಿನ್ ಹಿಂದೆ ಮಾಡಿದ ಕರ್ಮಗಳ ಕುರಿತು ಹೇಗೆ ಹೇಳುತ್ತಾಳೆ ಎಂಬ ವಿಚಾರವನ್ನು ಕೃಷ್ಣ ಗರುಡನಿಗೆ ಹೇಳುತ್ತಾರೆ. ಹೇ ದೇಹಿನ್, ನಾನು ಪತಿಯೊಡನಿದ್ದು ನಿನಗೆ ಅವನಿಗೆ ಸುಖವನ್ನು ಪ್ರದಾನಿಸಲಿಲ್ಲ. ಅವನ ಮರಣದ ನಂತರ ಅವನೊಡನೆ ಚಿತೆಯಲ್ಲಿ ಕೂಡ ಪ್ರವೇಶಿಸಲಿಲ್ಲ ಹಾಗೂ ಅವನ ಮರಣದ ನಂತರ ವೈಧವ್ಯ ವ್ರತವನ್ನು ಪಾಲ್ ಪಾಲನೆ ಮಾಡಲಿಲ್ಲ. ಆದ್ದರಿಂದ ಯಾವುದನ್ನು ಮಾಡಲಿಲ್ಲವೋ ಅದರ ಫಲಭೋಗವನ್ನು ನಾನು ಮಾಡುತ್ತಿರುವೆ. ನಾನು ಮಾಸೋಪವಾಸ ಅಥವಾ ಚಂದ್ರಾಯಣ ವ್ರತದ ಮೂಲಕ ಈ ಶರೀರವನ್ನು ಶುದ್ಧಗೊಳಿಸಿಕೊಳ್ಳಲೂ ಇಲ್ಲ. ಹೇ ಜೀವ, ಸ್ತ್ರೀಯ ಶರೀರ ಅನೇಕ ದುಃಖಗಳಿಗೆ ಪಾತ್ರವಾಗಿದೆ. ಮೊದಲು ಮಾಡಿದ ದುಷ್ಕರ್ಮಗಳ ಅನುಸಾರ ನಾನು ಇದನ್ನು ಹೊಂದಿ ಈಗ ಇದನ್ನು ಕೂಡ ವ್ಯರ್ಥಗೊಳಿಸಿದೆ ಎಂಬಂತಹ ಮಾತನ್ನು ಸ್ತ್ರೀಯ ಶರೀರ ಪಡೆದಂತಹ ಪ್ರೇತ ಹೇಳುತ್ತದೆ. ಸೊ ಇಲ್ಲಿಗೆ ಗರುಡ ಹಾಗೂ ಕೃಷ್ಣನ ಮಧ್ಯೆಯ ಸಂವಾದ ಮುಗಿಯುತ್ತದೆ. ಮಹಾವಿಷ್ಣುವೈನತೆಯ ಸಂವಾದಾಂತರ್ಗತ ಗರುಡ ಪುರಾಣದ ಮೂವತ್ತ ಮೂರನೆಯ ಅಧ್ಯಾಯ ಇಲ್ಲಿಗೆ ಸಂಪೂರ್ಣವಾಯಿತು. ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೋದು. ತಮ್ಮನ್ನು ಮತ್ತೆ ಹೊಸ ಅಧ್ಯಾಯದೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ please take care, have a good day. Jai Shivashakti, Jai Maa Kali, Jai Shri Krishna.